ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇದು ಸೋಮವಾರದ ವ್ಲಾಗ್ ಆಗಿರುತ್ತೆ. ಬೆಳಿಗ್ಗೆನೇ ವ್ಲಾಗ್ ಸಹ ಶುರು ಮಾಡಿದ್ದೀನಿ. ಇದು ಶ್ರಾವಣ ಸೋಮವಾರ ಆಗಿರೋದ್ರಿಂದ ಬೆಳಗ್ಗೆ ಪೂಜೆ ಎಲ್ಲ ಆಯಿತು. ಮಹತ್ ಮಹತೆ ಪೂಜೆ ಎಲ್ಲ ಮಾಡೋದು ಇತ್ತೀಚೆಗೆ ಡೈಲಿ. ಹಾಗಾಗಿ ಎಲ್ಲ ರೆಡಿ ಮಾಡಿಕೊಟ್ಟೆ. ಅವ್ನು ಮಾಡ್ದೆ. ನಾನು ತಲೆಗೆ ಸ್ನಾನ ಮಾಡಿರಲಿಲ್ಲ, ಯಾಕಂದರೆ ನಿನ್ನೆ ಮಾರ್ಕೆಟ್ಗೆ ಹೋಗಿದ್ದೆ. ಸ್ವಲ್ಪ ಓಡಾಡ್ಕೊಂಡು ಬಂದಿರೋದ್ರಿಂದ ತುಂಬ ತಲೆನೋವ್ತಾಯಿತ್ತು. ಹಾಗಾಗಿ ತಲೆಗೆ ಮಾಡ್ಕೊಳ್ಳಿಲ್ಲ. ನಂದು ಸ್ವಲ್ಪ ಬುಡದಲ್ಲಿ ದಪ್ಪ ಇದೆ ಕೂದಲು, ಅದು ಸ್ವಲ್ಪ ಇವತ್ತು ಬಿಸಿಲಿಲ್ಲ, ಹಾಗಾಗಿ ತಲೆನೋವು ಬರುತ್ತೆ, ಬೇಡ ಬಿಡು ಇನ್ನೇನು ಅಂತೇಳ್ಬಿಟ್ಟು ಮಹತ್ ಪೂಜೆ ಮಾಡ್ತಾನೆ ಅಂತೇಳಿ ನಾನು ತಲೆಗೆ ಮಾಡ್ಕೊಂಡಿಲ್ಲ. ಈಗ ಬೆಳಗ್ಗೆ ತಿಂಡಿಗೆ ಅಂತೇಳ್ಬಿಟ್ಟು ಹೀರೆಕಾಯಿ ಹೀರೆಕಾಯಿ ಪಲ್ಯ ಮ ಗೊಜ್ಜು ಮಾಡೋಣ ಅಂತೇಳ್ಬಿಟ್ಟು ಹೀರೆಕಾಯಿ ಎಲ್ಲ ಹೆಚ್ಚಿಟ್ಟಿದ್ದೀನಿ. ಈಗ ಇದನ್ನು ಮಾಡಬೇಕು. ಟೈಮ್ ಆವಾಗಲೇ ಏಳು ಗಂಟೆ ಆಗ್ತಾ ಬರ್ತಾಯಿದೆ. ಇನ್ನೇನು ಮನೆ ಕೆಲಸ ಎಲ್ಲ ಮುಗ್ದಿದೆ. ಈಗ ಇದು ಗೊಜ್ಜು ಮಾತ್ರ ಮಾಡಬೇಕಷ್ಟೆ. ತರಕಾರಿ ಎಲ್ಲ ಹೆಚ್ಚಿಟ್ಟಿದ್ದೀನಿ. ಇದಕ್ಕೆ ಕಾಂಬಿನೇಷನ್ ಆಗಿ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಹಿಟ್ಟು ಸಹ ಕಲಸಿ ಇಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಹೆಸ್ರು ಕಾಳು ಮೊಳಕೆ ಹಾಕಿ ಮಾಡ್ತಾಯಿದ್ದೀನಿ. ಹೆಸ್ರು ಕಾಳು ಮೊಳಕೆ ಸಹ ಇದೆ. ಬರೀ ಹೀರೆಕಾಯಿದಾದರೆ ನೀರು ಒಳಗೆ ಬಿಡುತ್ತೆ, ಅಷ್ಟೊಂದು ಚೆನ್ನಾಗಿರಲ್ಲ. ನಾನು ಗೊಜ್ಜು ಥರ ಮಾಡ್ತೀನಲ್ವಾ, ಹಾಗಾಗಿ ಸ್ವಲ್ಪ ಏನಾದರೂ ಹೆಸ್ರು ಕಾಳು ಏನಾದರೂ ಹಾಕಿದರೆ, ಹೆಸ್ರು ಕಾಳಿಲ್ಲ ಅಂದರೆ ಸ್ವಲ್ಪ ಹೆಸ್ರು ಬೇಳೆ ಆದರೂ ಹಾಕ್ತೀನಿ. ನಾನು ಎನಿ ಟೈಮ್ ಯಾವಾಗಲೂ ಹೆಸ್ರು ಕಾಳು ಮೊಳಕೆ ಕಟ್ಟಿ ಇಟ್ಕೊಂಡಿರ್ತೀನಿ. ಹಾಗಾಗಿ ನಾನು ಏನಾದರೂ ತರಕಾರಿ ಗೊಜ್ಜು ಮಾಡಿದರೆ ಹೆಸ್ರು ಕಾಳು ಬಳಸ್ತೀನಿ. ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಏನು ಯಾವಾಗಲೂ ಹೆಸ್ರು ಕಾಳು ಮೊಳಕೆ, ಒಟ್ಟಿಗೆ ಮೊಳಕೆ ಆಲ್ಮೋಸ್ಟ್ ಮೊಳಕೆ ಕಾಳುಗಳು ಏನಿರ್ತಾವೆ ಅವೆಲ್ಲ ಮೊಳಕೆ ಕಟ್ಟಿ ಇಟ್ಕೊಂಡಿರ್ತೀನಿ. ಅಲಸಂದೆ ಕಾಳು, ಹುರುಳಿಕಾಳು, ಕಡಲೆಕಾಳು, ಹೆಸ್ರು ಕಾಳು ಎಲ್ಲ ಮೊಳಕೆ ಕಟ್ಟಿ ಸ್ಟಾಕಾಗಿ ಇಟ್ಕೊಂಡಿರ್ತೀನಿ ಮನೆಯಲ್ಲಿ, ಯಾವತ್ತೂ ಗೆ ಖಾಲಿ ಇರಲ್ಲ. ಈಗ ಮ ಪ್ರತೀಕನ್ಗೆ ಗಂಜಿ ಮಾಡೋಣ ಅಂತೇಳ್ಬಿಟ್ಟು ಅವನಿಗೆ ಸಹ ಹಿಟ್ಟು ನೆನೆಸಿಟ್ಟಿದ್ನಿ. ಇದಂತೂ ತುಂಬ ಚೆನ್ನಾಗಿರುತ್ತೆ ರಾಗಿ ಗಂಜಿ, ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ತುಂಬಾ ಒಳ್ಳೆಯದು. ನಾನಿದನ್ನು ತುಂಬ ಜನ ನನ್ನ ಫ್ರೆಂಡುಗಳು ನಿನ್ನೆ ಸಿಟಿ ಮಾರ್ಕೆಟ್ಗೆ ಹೋಗಿದ್ನಲ್ವ ಪೂಜಾ ಅವ್ರ ಅಮ್ಮನ ಜೊತೆ, ಅವ್ರ ಅಮ್ಮನ ಜೊತೆ ಹಿಂಗೆ ಮಾತಾಡ್ತಾ ಇರಬೇಕಾದ್ರೆ ಹೇಳ್ದೆ, ಈ ಥರ ರಾಗಿ ಗಂಜಿ ಮನೆಯಲ್ಲೇ ಮಾಡ್ತಾಯಿದ್ದೀನಿ, ಪೌಡ್ರು ಮಾಡ್ತಾ ಮನೆಯಲ್ಲೇ ರೆಡಿ ಮಾಡಿದ್ದೀವಿ ಅಂತ. ಅವರು ನನಗೊಂದು ಐಡಿಯಾ ಕೊಟ್ಟರು. ನನಗೆ ಹೆಂಗೂ ಸ್ವಲ್ಪ ಅಪಾರ್ಟ್ಮೆಂಟಲ್ಲೆಲ್ಲ ಚೆನ್ನಾಗಿ ಪರಿಚಯ ಇದ್ದಾರೆ, ಹಾಗಾಗಿ ನೀನೇ ಮ್ಯಾನುಫ್ಯಾಕ್ಚರ್ ಮಾಡಿ ಸ್ವಲ್ಪ ಸೇಲ್ ಥರ ಮಾಡು, ತುಂಬ ಚೆನ್ನಾಗಿ ಮಾಡ್ತೀಯ, ಚೆನ್ನಾಗಿರುತ್ತೆ, ಸೇಲ್ ಆಗುತ್ತೆ, ಒಂದು ಒಳ್ಳೆ ರೀತಿಯಲ್ಲಿ ನೀನು ಸಹ ಕೊಟ್ಟಂಗಾಗುತ್ತೆ ಅಂತೇಳ್ಬಿಟ್ಟು ಅವರು ತುಂಬ ಸೊಲ್ಯೂಷನ್ ಕೊಟ್ಟರು. ನೋಡೋಣ, ಅದಿನ್ನೂ ಐಡಿಯಾ ಇಲ್ಲ ನನಗೆ, ಕೇಳ್ತೀನಿ. ನನಗಂದರೆ ಆಲ್ಮೋಸ್ಟ್ ಎಲ್ಲ ಗೊತ್ತು ಇಲ್ಲಿ, ಎಲ್ಲ ಥರದ ಜನನೂ ಗೊತ್ತು, ಪರಿಚಯ ಇದ್ದಾರೆ ಮೇಲಾಗಿ.
ಹಂಗಾಗಿ ಸ್ವಲ್ಪ ಶಾಂಪಲ್ ಕೊಟ್ಟು ಅವ್ರಿಗಿಷ್ಟ ಆದರೆ ಇದನ್ನು ನಾನು ಈ ಗಂಜಿ ಪೌಡ್ರ್ ಏನಿದೆಯೋ ಅದನ್ನ ಮನೆಯಲ್ಲೇ ರೆಡಿ ಮಾಡಿ ಪ್ಯಾಕ್ ಮಾಡಿ ಮಾಡೋಣ ಅಂತ. ಪ್ಯೂರ್ ಆರ್ಗ್ಯಾನಿಕ್ ಥರ ನಾವು ಮನೇಲಿ ಮಾಡೋದು. ಎಲ್ಲ ಥರದ್ದು ಒಂದು ಸುಮಾರು ಒಂದು ಇಪ್ಪತ್ತು ಥರದ್ದು ನವಧಾನ್ಯ, ಸಿರಿಧಾನ್ಯ, ಮೆಣಸು, ಜೀರಿಗೆ, ಮೆಂತ್ಯ, ರಾಗಿ, ಗೋಧಿ ಎಲ್ಲ ಆಲ್ಮೋಸ್ಟ್ ಒಂದು ಇಪ್ಪತ್ತು ಇಪ್ಪತ್ತೆರಡು ಥರದ್ದು ನಾನು ಬಳಸೋದು ಇದಕ್ಕೆ. ಅಂದರೆ ನಮ್ಮ ಅಕ್ಕ ಮಾಡಿರೋದು ಇದು, ನಾನಲ್ಲ. ನನಗೂ ಗೊತ್ತು ಅದು ಯಾವ ಥರ ನಾನು ಮಾಡ್ಕೊಂಡಿದ್ದೀನಿ. ಹಾಗಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ನಿ, ನೋಡೋಣ. ಅದೆಲ್ಲ ದೇವ್ರ ಇಚ್ಛೆ, ನಾವು ಅಂದ್ಕೊಂಡಿದ್ದು ಯಾವುದೂ ಆಗಲ್ಲ. ನೋಡೋಣ, ಟ್ರೈ ಮಾಡ್ತೀನಿ ಅಷ್ಟೇ, ಯಾವುದು ಆಗಲ್ಲ ಅಂತ ಬಿಡಲ್ಲ. ಅದೃಷ್ಟ ಇದ್ದರೆ ಕ್ಲಿಕ್ ಆಗಲಿ, ಇಲ್ಲಾಂದರೆ ಏನೂ ಮಾಡೋಕ್ಕಾಗಲ್ಲ. ಅದನ್ನೆಲ್ಲ ಏನು ಇಪ್ಪತ್ತೆರಡು ಥರದ್ದು ಏನು ತೊಗೊಂಡಿದ್ ತೊಗೊಂಡಿರ್ತೀವೋ ಅದನ್ನೆಲ್ಲ ನೀಟಾಗೆಲ್ಲ ತೊಳೆದು ಒಣಗಿಸಿ ಹುರಿದು ನಾವು ಆಮೇಲೆ ಪೌಡ್ರು ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಪ್ರತೀಕಂತೂ ತುಂಬ ಇಷ್ಟಪಟ್ಟು ಕುಡಿತಾನೆ, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಮೆಣಸು ಎಲ್ಲ ಹಾಕಿರ್ತೀವಲ್ಲ, ಈ ಕೋಲ್ಡ್ ವೆದರ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡೋಣ, ಟ್ರೈ ಮಾಡ್ತೀನಿ ಆದಷ್ಟು. ಕೇಳ್ತೀನಿ, ಶಾಂಪಲ್ ಕೊಟ್ಟು ಸ್ವಲ್ಪ ಬೇಕು ಅಂದರೆ ನಾನೇ ಸ್ವಲ್ಪ ಮ್ಯಾನುಫ್ಯಾಕ್ಚರ್ ಮಾಡಿಬಿಟ್ಟು ಮನೆಯಲ್ಲೇ ಸೇಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಐಡಿಯಾ ಬಂದುಬಿಟ್ಟು ನನ್ನ ಫ್ರೆಂಡ್ ಅವ್ರ ಅಮ್ಮಂದು. ತುಂಬ ಖುಷಿ ಆಯ್ತು ಅವರು ಸೊಲ್ಯೂಷನ್ ಕೊಟ್ಟಿದ್ದಕ್ಕೆ. ತುಂಬ ಕಡಿಮೆ ಈ ಥರ ಎಲ್ಲ ಹೇಳೋರು, ಅಂಥದ್ರಲ್ಲೂ ನನಗೆ ಹೇಳಿದ್ದಾರೆ ಅಂದರೆ ತುಂಬ ಖುಷಿ ವಿಷಯನೇ ಅಂತ ಹೇಳ್ಬೋದು. ಈಗ ಟೈಮ್ ಆಗ್ತಾಯಿದೆ ಮಹತ್ಗೆ, ತಿಂಡಿ ಮಾಡೋಣ. ಹೀರೆಕಾಯಿ ಗೊಜ್ಜು ಯಾವ ರೀತಿ ಮಾಡೋದಂತ ತೋರಿಸ್ತೀನಿ ಬರ್ರಿ. ಇನ್ನೇನು ಆಲ್ರೆಡಿ ತೋರಿಸಿದ್ದೆ, ಆದರೂ ಈಗ ಒಂದು ಕ್ಲಿಪ್ಪಿಂಗ್ ತೋರಿಸ್ತೀನಿ. ಡಯೆಟ್ ಬಗ್ಗೆ ತುಂಬ ಜನ ಕೇಳ್ತಾ ಕೇಳ್ತಾ ಇದ್ದಾರೆ ನನ್ನ ಫ್ರೆಂಡ್ ಎಲ್ಲನ. ನಾನು ಈಗ ಸಿಕ್ಸ್ಟಿ ನೈನ್ ಕೆ ಜಿ ಇದ್ದೀನಿ, ಹಂಗಾಗಿ ನಮ್ಮ ಮನೇಲಿ ಬೈತಾ ಇದ್ದಾರೆ, ಸಾಕು ಇಷ್ಟೇ, ಮಕ್ಕಳಿದ್ದಾರೆ, ಕೆಲಸ ಜಾಸ್ತಿ ಇರುತ್ತೆ, ಬೇಡ ಇಷ್ಟರಲ್ಲೇ ಇರು ಅಂತೇಳಿ ಬೈತಾ ಇದ್ದಾರೆ. ಹಂಗಂತ ನಾನೇನು ಎರಬೇರಿ ತಿಂತಾಯಿಲ್ಲ, ತಿನ್ನೋ ಪೋರ್ಷನ್ನ ಕಡಿಮೆ ಮಾಡಿಕೊಂಡು ಆದಷ್ಟು ನಾನು ನೈಟ್ ಊಟ ಕಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಮಧ್ಯಾಹ್ನ ನಮ್ಮದು ಲಂಚ್ ಆಗೋದೇ ಮೂರು ಗಂಟೆ, ಮೂರುವರೆ, ನಾಲ್ಕು ಗಂಟೆನೂ ಆಗುತ್ತೆ. ಹಂಗಾಗಿ ನನಗೆ ಹಸಿವಾಗಲ್ಲ, ನೈಟು ನಾನು ಊಟ ಮಾಡ್ತಾಯಿಲ್ಲ. ಬೆಳಿಗ್ಗೆ ಟೈಮ್ ಆಲ್ಮೋಸ್ಟ್ ಬಿಟ್ಟೇ ಇದ್ದೀನಿ, ನಾನು ತಿಂತಾನೇ ಇಲ್ಲ. ಅಂದರೆ ಈ ಏನಾದರೂ ಈ ಕಾಳುಗಳು, ಹೆಸ್ರು ಕಾಳು ಮೊಳಕೆ, ಹಣ್ಣುಗಳು, ಏನಾದರೂ ಹಣ್ಣು ಇರ್ತಾವಲ್ಲ, ಇತ್ತೀಚೆಗೆ ಮಾವಿನ ಹಣ್ಣು ಸಿಕ್ಕಾಪಟ್ಟೆ ತಿಂದ್ವಿ, ಮಾವಿನ ಹಣ್ಣು, ಪಪ್ಪಾಯಿ, ರಾಗಿ ಗಂಜಿ, ಇಂಥದ್ದೇನಾದರೂ ಹೊಟ್ಟೆ ಫುಲ್ಲಾಗೋರ್ಗೆ ಅದೇ ತಿಂತಾ ಇರ್ತೀವಿ. ಇನ್ನು ಇನ್ನು ಸೈಡ್ಗಿನ ತಿಂಡಿ ಇನ್ನೇನಂತ ಅಂದ್ಬಿಟ್ಟು ನಾನು ಬೆಳಿಗ್ಗೆ ಟೈಮ್ ಆ ಥರ ತಿಂತೀನಿ. ನೈಟ್ ಆಲ್ಮೋಸ್ಟ್ ಎಲ್ಲ ಕಟ್ ಮಾಡ್ತಾಯಿದ್ದೀನಿ, ಏನಿಲ್ಲ. ಆವಾಗಲೇ ನಾಲ್ಕು ಗಂಟೆ ಆಗುತ್ತಲ್ಲ ನಮ್ಮದು ಊಟ ಆಗೋದು, ಹಾಗಾಗಿ ಸಂಜೆ ಬೇರೆ ಕಾಫಿ ಏನಾದರೂ ಕುಡ್ದಿರ್ತೀವಿ. ನಾನು ನೈಟ್ ಊಟ ಮಾಡ್ತಿಲ್ಲ. ನನ್ನ ವೆಯ್ಟು ಪ್ರೆಸೆಂಟ್ ವೆಯ್ಟ್ ಬಂದುಬಿಟ್ಟು ಸಿಕ್ಸ್ಟಿ ನೈನ್ ಇದೆ. ನಮ್ಮ ಮನೆಯವರಂತೂ ತುಂಬ ಬೈತಾಯಿದ್ದಾರೆ ನಮ್ಮ ಮನೆಯಲ್ಲೆಲ್ಲ, ಬೇಡ ಸಾಕು ಇಷ್ಟೇ ಅಂತ. ನಮ್ಮ ಅಕ್ಕನೂ ಬೈದ್ಲು, ಸಾಕು ಅಷ್ಟೇ ಅಂತ ಹೇಳ್ಬಿಟ್ಟು. ಹಂಗಾಗಿ ನಾನು ಇತ್ತೀಚೆಗೆ ಡಯೆಟ್ ವೀಡಿಯೋ ಮಾಡ್ತೀನಿ, ಆದರೆ ಅದು ತೋರಿಸೋದು ಕಡಿಮೆ ಆಯ್ತು. ಅಂದರೆ ನಾನು ಆ ಕಡೆ ಈ ಕಡೆ ಓಡಾಡಿದೆ, ತೋರ್ಸೋಕ್ಕಾಗಲಿಲ್ಲ. ನೀವು ಕಂಟಿನ್ಯೂ ಮಾಡೋರು ಅದೇ ಥರ ಮಾಡಿ, ಡೆಫಿನೆಟ್ಲಿ ನಿಮಗೆ ವೆಯ್ಟ್ ಅನ್ನೋದು ಕಡಿಮೆ ಆಗುತ್ತೆ. ನಾನು ಆಲ್ಮೋಸ್ಟ್ ಎಪ್ಪತ್ತೆರಡು ಕೆ ಜಿ ಇದ್ದಳು, ಸಿಕ್ಸ್ಟಿ ನೈನಿಗೆ ಬಂದಿದ್ದೀನಿ. ಆಲ್ಮೋಸ್ಟ್ ಮೂರು ಕೆ ಜಿ ಕಡಿಮೆ ಆಗಿದ್ದೀನಿ. ಸುಮಾರು ಒಂದು ಈ ತಿಂಗಳೂ ನಾನು ತೊಗೊಂಡಿಲ್ಲ, ಮೂರು ಕೆ ಜಿ ಕಡಿಮೆ ಆದೆ. ಈ
ನಾವು ಮನೆ ಊಟ ತಿಂದ್ಕೊಂಡು ತಿಂಗಳಿಗೆ ಆರಾಮಾಗಿ ಎರಡರಿಂದ ಮೂರು ಕೆ ಜಿ ವೆಯ್ಟ್ ಲಾಸ್ ಆಗೋದು. ಯಾವುದೇ ರೀತಿ ನಾವು ದುಡ್ಡುಗಳು ಕಟ್ಟಿ ಕೋಚಿಂಗ್, ಆ ಕೋಚಿಂಗ್ ಈ ಕೋಚಿಂಗು ಮತ್ತು ಕಷಾಯಗಳು ಕುಡಿದು ಆರೋಗ್ಯ ಹಾಳು ಮಾಡ್ಕೊಳ್ಳೋದಕ್ಕಿಂತ ಆರೋಗ್ಯಕರ ಆರೋಗ್ಯಕರವಾದ ಊಟ ತಿಂದ್ಕೊಂಡು ಮನೆಯಲ್ಲೇ ನಾವು ವೆಯ್ಟ್ ಲಾಸ್ ಅನ್ನೋದು ಆಗ್ಬೋದು. ಇದು ನಮ್ಮ ಮನಸ್ಸಿಗೆ ಸಂಬಂಧಪಟ್ಟಿರ್ತಷ್ಟೇ, ಬೇರೆ ಯಾರೂ ಹೇಳೋಕ್ಕಾಗಲ್ಲ. ಬೇರೆ ಯಾರು ಹೇಳ್ಕೊಟ್ಟಿದ್ದು ಅದೆಲ್ಲ ಕಟ್ಟಿಟ್ಟು ಬುತ್ತಿ ಅನಿಸುತ್ತೆ. ನಮ್ಮ ಮನಸ್ಸಿಗೂ ಮೈಂಡ್ಗೂ ಫಿಕ್ಸ್ ಆಗಬೇಕಷ್ಟೇ. ಈಗ ನಾನು ಮೊನ್ನೆ ಕೊಬ್ಬರಿ ಎಣ್ಣೆ ಹಾಕಿಸ್ಕೊಂಬಂದ್ನಲ್ವ, ಅದಿಷ್ಟು ತಲೆಗೆ ಹಚ್ಕೊಳ್ಳೋಕ್ಕೇನು ಬೇಕಾಗಲ್ಲ, ನನಗೆ ಅಷ್ಟು ಅವಶ್ಯಕತೆ ಇರಲ್ಲ. ಒಂದು ಲೀಟ್ರ್ ಆಗೋಷ್ಟು ತೆಗೆದಿಟ್ಟಿದ್ದೀನಿ, ಮಿಕ್ಕಿರೋದೆಲ್ಲ ನಾನು ಅಡುಗೆಗೆ ಬಳಸ್ತೀನಿ. ಇನ್ನೊಂದು ಕ್ಯಾನಲ್ಲಿರೋದು ದೀಪಕ್ಕೆ ಬಳಸ್ಕೊಳ್ತೀನಿ. ಈಗ ನೋಡಿರಿ, ನಾನು ಒಂದು ಮುಕ್ಕಾಲು ಲೀಟ್ರ್ ಆಗೋಷ್ಟು ಗೋಲ್ಡ್ ವಿನ್ನರ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಕ್ಯಾನಿಗೆ. ಇದು ಆಗಲೇ ಸ್ವಲ್ಪ ಬಳಸಿದ್ದೆ, ಪಾಕೆಟಲ್ಲಿರೋದು ಒಂದು ಮುಕ್ಕಾಲು ಲೀಟ್ರ್ ಆಗುವಷ್ಟಿತ್ತು. ಇನ್ನು ಮುಕ್ಕಾಲು ಲೀಟ್ರ್ ಆಗುವಷ್ಟು ಕೊಬ್ಬರಿ ಎಣ್ಣೆ ತೊಗೊಳ್ತಾ ಇದ್ದೀನಿ. ಎರಡು ಎಣ್ಣೆನ ಮಿಕ್ಸ್ ಮಾಡಿ ಒಂದು ಕ್ಯಾನಲ್ಲಿ ಹಾಕ್ಕೊಳ್ತೀನಿ. ಇದನ್ನೇ ನಾನು ತಿಂಡಿಗೆಲ್ಲ ಬಳಸ್ತೀನಿ. ತುಂಬ ಚೆನ್ನಾಗಿರುತ್ತೆ. ಬರೀ ನಾವು ಪಾಕೆಟ್ ಎಣ್ಣೆ ಆದರೆ ಅಷ್ಟೊಂದು ಆರೋಗ್ಯಕ್ಕೆ ಒಳ್ಳೇದಲ್ಲ, ಕೊಬ್ಬರಿ ಎಣ್ಣೆ ತುಂಬಾ ಒಳ್ಳೇದು ಆರೋಗ್ಯಕ್ಕೆ. ಹಂಗಂತ ಬರೀ ಅದನ್ನೇ ಹಾಕೋಕ್ಕಾಗಲ್ಲ, ನಮ್ಗೆ ಅಭ್ಯಾಸ ಇರಲ್ಲ ಅಲ್ವಾ ಬರೀ ಕೊಬ್ಬರಿ ಎಣ್ಣೆಯಲ್ಲಿ ಅಡುಗೆ ಮಾಡೋದು. ಹಾಗಾಗಿ ಅದೊಂದು ಸ್ವಲ್ಪ ಇದೊಂದು ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಮಿಕ್ಸ್ ಮಾಡ್ಕೊಂಡಿರೋ ಆಯೆಲ್ಲ ಹಾಕ್ಕೊಂಡಿದ್ದೀನಿ ಒಂದು ಕುಕ್ಕರ್ಗೆ ತರಕಾರಿ ಗೊಜ್ಜು ಮಾಡೋದಕ್ಕೆ. ಸ್ವಲ್ಪ ಸಾಸಿವೆ, ಜೀರಿಗೆ, ಒಂದು ಎರಡು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದು ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ಸ್ವಲ್ಪ ಏನಾಗುತ್ತೆ ಅಂದರೆ ಮೇಲ್ಗಡೆ ಸ್ವಲ್ಪ ನೊರೆ ನೊರೆ ಥರ ಕಾಣಿಸುತ್ತೆ ಅಷ್ಟೇ. ಯಾಕಂದರೆ ಕೊಬ್ಬರಿ ಎಣ್ಣೆ ಹಾಕಿರೋದ್ರಿಂದ ನಮ್ಗೆ ಆ ಥರ ಬರುತ್ತೆ. ಟೇಸ್ಟ್ ಮಾತ್ರ ಸಖತ್ತಾಗಿ ಬರುತ್ತೆ. ಇನ್ನು ನಾವು ಉಪ್ಪಿಟ್ಟಿಗಾಗಲಿ ಚಿತ್ರಾನ್ನಕ್ಕಾಗಲಿ ಈ ಥರ ಮಿಕ್ಸ್ ಎಣ್ಣೆ ಹಾಕೋದ್ರಿಂದ ಅದು ಟೇಸ್ಟು ಸೂಪರಾಗಿರುತ್ತೆ. ನಾವು ತೆಂಗಿನಕಾಯಿ ಹಾಕಿ ಯಾವುದು ತಿಂಡಿ ಮಾಡ್ತೀವೋ ಆ ತಿಂಡಿಗೆಲ್ಲ ಬಳಸೋದ್ರಿಂದ ಅದ್ರ ಟೇಸ್ಟ್ ಮಾತ್ರ ಡಬಲ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಈ ಥರ ಮಿಕ್ಸ್ ಮಾಡಿ ಹಾಕೋದ್ರಿಂದ ಎಲ್ಲ. ಈಗ ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಇರೋ ಅಂಥ ಹೀರೆಕಾಯಿ, ಹಾಗೆ ಒಂದು ಟೊಮೊಟೊ, ಹೆಸ್ರು ಕಾಳು ಮೊಳಕೆ ಸ್ವಲ್ಪ, ಹಾಗೆ ಒಂದು ಮೂರು ಸ್ಪೂನ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿ, ಒಂದೆರಡು ಸ್ಪೂನ್ ಆಗುವಷ್ಟು ಸಾಂಬಾರು ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಲೀಟ್ರು ನೀರನ್ನ ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ನ ಮುಚ್ಚಿ ಒಂದು ವಿಜಲ್ ಕೂಗಿಸ್ಕೊಳ್ತೀನಿ ಸಾಕು.
ಕಟ್ ಮಾಡಿ
ಯಾಕಂದರೆ ಹೀರೆಕಾಯಿ ಆಗಿರೋದ್ರಿಂದ ಬೇಗ ಬೇಯುತ್ತೆ, ಹೆಸ್ರು ಕಾಳು ಅಷ್ಟೇ ಮೊಳಕೆ ಕಟ್ಟಿರೋದ್ರಿಂದ ಬೇಗ ಬೇಯುತ್ತೆ. ಒಂದು ವಿಜಲ್ ಆದರೆ ಸಾಕಾಗುತ್ತೆ. ಈಗ ಚಪಾತಿ ಸಹ ಮಾಡಿದೆ. ಚಪಾತಿಗೆ ನಾವು ಆಯಲೆಲ್ಲ ಹಾಕಿ ಏನು ಬೇಯಿಸೋದಿಲ್ಲ, ಹಾಗೆ ಡ್ರೈ ಚಪಾತಿ ಮಾಡ್ತೀವಿ. ಕಲಿಸ್ಬೇಕಾದ್ರೆ ಸ್ವಲ್ಪ ಎಣ್ಣೆ ಹಾಕಿರ್ತೀನಿ. ಇವತ್ತು ನಮ್ಮದು ಶ್ರಾವಣ ಸೋಮವಾರದ ಪೂಜೆ ಆದರೆ ಈ ರೀತಿ ಬಂದಿದೆ. ನಮ್ಮ ಮಹತ್ ಮಾಡಿದ್ದಾನೆ ಪೂಜೆ, ತುಂಬ ಚೆನ್ನಾಗಿ ಮಾಡ್ತಾನೆ ನಮ್ಮ ಮಹತ್ ಅಂತ ಪೂಜೆ. ನಾನು ಈಗಲಿದ್ದಾನೆ ಎಲ್ಲ ಸ್ವಲ್ಪ ಅವನಿಗೆ ಅಭ್ಯಾಸ ಮಾಡಿಸ್ತೀನಿ. ಬರೀ ಓದೋದೊಂದೇ ಹೇಳ್ಕೊಟ್ರೆ ಮುಂದೆ ತುಂಬ ಕಷ್ಟ ಆಗುತ್ತೆ ದೊಡ್ಡವರಾದ ಮೇಲೆ. ಹೆಣ್ಮಕ್ಳಿಗೆ ಆಗಲಿ ಗಂಡು ಮಕ್ಳಿಗೆ ಆಗಲಿ ಸ್ವಲ್ಪ ಮನೆಯಲ್ಲಿ ಎಲ್ಲ ಥರದ್ದು ಪ್ರಾಕ್ಟೀಸ್ ಮಾಡಿಸ್ಬೇಕು ಅಂತೇಳ್ಬಿಟ್ಟು ನನ್ನ ಮಹತ್ಗೆ ಈ ಥರದ ಕೆಲಸ ಎಲ್ಲ ಹೇಳ್ತಾ ಇರ್ತೀನಿ. ಅಂದರೆ ದೇವ್ರ ಪೂಜೆ ಮಾಡೋದು, ಮನೆ ಯಾವ ಥರ ನೀಟಾಗಿ ಇಟ್ಕೊಳ್ಳೋದು, ಆ ಥರ ಎಲ್ಲ ಸ್ವಲ್ಪ ಫ್ರೀಯಾಗಿದ್ದಾಗ ಪ್ರಾಕ್ಟೀಸ್ ಮಾಡಿಸ್ತಾ ಇರ್ತೀನಿ. ಹಾಗಾಗಿ ಇವತ್ತು ಅವನು ಇತ್ತೀಚೆಗೆ ಆಲ್ಮೋಸ್ಟ್ ಅವನೇ ಎಲ್ಲ ಪೂಜೆ ಮಾಡೋದು. ಹೂವು ಎಲ್ಲ ಚೇಂಜ್ ಮಾಡಿ ಹೂವು ಇಟ್ಟು ಎಲ್ಲ ಪೂಜೆ ಮಾಡ್ತಾನೆ.
ಈಗ
ಮಹತ್ ಸ್ಕೂಲ್ಗೆ ಹೋದ್ಮೇಲೆ ನಾನು ಸ್ವಲ್ಪ ಮನೇಲಿ ತರಕಾರಿ ಏನೂ ಇರಲಿಲ್ಲ, ಎಲ್ಲ ಖಾಲಿಯಾಗಿತ್ತು. ಹಂಗಾಗಿ ತರಕಾರಿ ತೊಗೊಂಡೋಗೋಣ ಅಂತೇಳ್ಬಿಟ್ಟು ವೈಟ್ ಫೀಲ್ಡಿಗೆ ಬಂದಿದ್ದೆ. ನಮ್ಮ ಮನೆಯವರು ಮಹತನ್ನ ಬಿಟ್ಟು ಬರೋಕ್ಕೆ ಹೋಗಿದ್ದಾರೆ. ಅವ್ರು ಬಿಟ್ಟು ಬರೋ ಅಷ್ಟರಲ್ಲಿ ನಾನು ತರಕಾರಿ ತೊಗೊಳ್ಳೋಣ, ಆಮೇಲೆ ಜೊತೆಗೆ ಹೋದ್ರೆ ಆಯಿತು ಅಂತೇಳ್ಬಿಟ್ಟು ನಾನು ತರಕಾರಿ ತೊಗೊಳ್ಳೋಣ ಅಂತೇಳ್ಬಿಟ್ಟು ಬಂದೆ.
ತರಕಾರಿ ಎಲ್ಲ ಹೊರ್ಗಡೆನೇ ತಗೊಂಡೆ, ಸ್ಟಾರ್ ಬಜಾರಿಗೆ ಬರಲಿಲ್ಲ, ಲೇಟ್ ಆಗುತ್ತೆ ಅಂತೇಳ್ಬಿಟ್ಟು. ಹೊರ್ಗಡೆ ಬಂಗಾರಪೇಟೆರೋ ಅಂತೇಳ್ಬಿಟ್ಟು ಒಬ್ಬರು ಅಂಕಲ್ ಮಾರ್ತಾರೆ ತರಕಾರಿ, ಅವ್ರ ಹತ್ರ ತುಂಬ ಫ್ರೆಶ್ ಆಗಿರುತ್ತೆ, ರೇಟೂ ಪರವಾಗಿಲ್ಲ ಅನಿಸುತ್ತೆ. ಹಂಗಾಗಿ ನಾನು ತರಕಾರಿ ಒಂದೇ ಆದರೆ ಹೊರ್ಗಡೆನೇ ತೊಗೊಳ್ತೀನಿ. ಏನಾದರೂ ಬೇರೆ ತೊಗೋಬೇಕಂದ್ರೆ ಸ್ಟಾರ್ ಬಜಾರಿಗೆ ಬರ್ತೀನಿ. ಸ್ಟಾರ್ ಬಜಾರಲ್ಲಿ ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗುತ್ತೆ ತರಕಾರಿ. ಆದರೆ ಸ್ವಲ್ಪ ಲೇಟಾಗುತ್ತೆ, ಲೈನಲ್ಲಿ ನಿಂತ್ಕೋಬೇಕು ಅಂತೇಳ್ಬಿಟ್ಟು ನಾನು ಹೊರ್ಗಡೆನೇ ತೊಗೊಂಡಿದ್ದೆ. ಅದಾದಮೇಲೆ ಗೋಧಿ ಹಿಟ್ಟು ಬೇಕಾಗಿತ್ತು. ಬೆಳಿಗ್ಗೆ ಇರೋದೆಲ್ಲ ಕಲಿಸ್ಬಿಟ್ಟಿದ್ದೆ, ಮತ್ತೆ ಬೇಕು ಅಂದರೆ ಮರ್ತೋಗ್ತೀನಿ, ನೆನೆಸ್ಕೊಂಡಾಗೆ ತರೋಣ ಅಂತೇಳ್ಬಿಟ್ಟು ತರಕಾರಿ ತಗೊಂಡಿದ್ದ ತಕ್ಷಣ ಸ್ಟಾರ್ ಬಜಾರ್ಗೆ ಹೋದೆ. ಜನ ಕಡಿಮೆ ಇದ್ದರು. ಅಲ್ಲೊಂದು ಪ್ಯಾಕೆಟು ಗೋಧಿ ಹಿಟ್ಟು ತೊಗೊಂಡು ಮನೆಗೆ ಬಂದೆ. ಈಗ ತರಕಾರಿ ಎಲ್ಲ ಜೋಡಿಸ್ಕೋಬೇಕು, ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೋಬೇಕು. ಸೊಪ್ಪು ಸ್ವಲ್ಪ ಜಾಸ್ತಿನೇ ತಂದಿದ್ನಿ ಇವತ್ತೊಂದು ಮೂರು ಕಟ್ಟಾಗೋಷ್ಟು. ಬೆಳಗ್ಗೆ ಚಪಾತಿ ನಮ್ಮ ಮಹತ್ಗೆ ಮಾತ್ರ ಮಾಡಿಕೊಟ್ಟಿದ್ದೆ, ನಮ್ಮ ಮನೆಯವ್ರಿಗೆ ಈಗ ಬಿಸಿದು ಮಾಡಿಕೊಡೋಣ ಅಂತೇಳ್ಬಿಟ್ಟು ಮಾಡಿರಲಿಲ್ಲ. ಅವ್ರಿಗೆ ಚಪಾತಿ ಎಲ್ಲ ಮಾಡಿಕೊಟ್ಟು ನಾನು ಸೊಪ್ಪು ಕ್ಲೀನ್ ಮಾಡ್ಕೋಬೇಕು. ಈಗ ನನಗೆ ತಿಂಡಿಗೆ ಅಂತೇಳ್ಬಿಟ್ಟು ನಾನು ಚಪಾತಿ ತೊಗೊಂಡಿಲ್ಲ ಇವತ್ತು, ಸೌತೆಕಾಯಿ ಮತ್ತು ಒಂದು ಅರ್ಧ ಬೌಲ್ ಆಗುವಷ್ಟು ತರಕಾರಿನೇ ತೊಗೊಂಡಿದ್ದೀನಿ, ಗೊಜ್ಜು ಮಾಡಿದ್ನಲ್ವ ಅದನ್ನೇ. ಚಪಾತಿ ತಗೋಬೋದಾಯಿತು ಈಗಲೇ. ಇವತ್ತು ನಾವು ಚಪಾತಿ ತೊಗೊಂಡ್ವಿ ಅಂದರೆ ನಾಳೆನೂ ತಿನ್ಬೇಕನ್ಸುತ್ತೆ ಏನಾದರೂ ಬೇರೆದು ರೈಸ್ ಐಟಮ್ ಮಾಡಿದರೆ. ಹಂಗಾಗಿ ನಾನು ತೊಗೊಂಡಿಲ್ಲ, ಮಧ್ಯಾಹ್ನ ತೊಗೊಳ್ಳೋಣ ಅಂತೇಳ್ಬಿಟ್ಟು. ಬರೀ ಸೌತೆಕಾಯಿ ಆದರೆ ಈ ಥಂಡಿ ಕೋಲ್ಡ್ ಇರೋದ್ರಿಂದ ತಿನ್ನೋಕ್ಕಾಗಲ್ಲ, ಹಂಗಾಗಿ ಒಂದು ಅರ್ಧ ಬೌಲ್ ಆಗುವಷ್ಟು ನಾನು ಅದು ಗ್ರೇವಿನೂ ತೊಗೊಂಡಿದ್ದೀನಿ. ಸಾಂಬಾರೇನೂ ತೊಗೊಂಡಿಲ್ಲ, ಬರೀ ಕಾಳು ಹೀರೆಕಾಯಿ ಥರದ್ದು ನಾನು ತೊಗೊಂಡಿದ್ದೀನಿ. ಹೊರಗಡೆ ಪಾತ್ರೆ ಎಲ್ಲ ತೊಳೆದು ಗೋಧಿ ಹಿಟ್ಟು ಖಾಲಿ ಆಗಿತ್ತಲ್ವ, ಬಾಕ್ಸು ಸಹ ತೊಳೆದು ಬಿಸಿಲಲ್ಲಿ ಒಣಗಿಸಿಟ್ಟಿದ್ದೀನಿ. ಈಗ ಅದು ಒಣಗಿದ ಮೇಲೆ ಗೋಧಿ ಹಿಟ್ಟು ಅದರಲ್ಲಿ ತುಂಬಿಡಬೇಕು. ಈಗ ಈ ಸೊಪ್ಪು ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಸೌತೆಕಾಯಿ ಹಾಗೆ ಅದು ತರಕಾರಿ ಗ್ರೇವಿ ಇತ್ತಲ್ಲ ಅದನ್ನ ತಿಂತ ಕೂತ್ಕೊಂಡಿದ್ದೀನಿ ಕ್ಲೀನ್ ಮಾಡೋಕ್ಕೆ. ಈ ಸೊಪ್ಪು ತರೋದು ಸಾಕು, ಕ್ಲೀನ್ ಮಾಡೋದು ಸಾಕು ಅನ್ನಿಸ್ಬಿಡ್ತು. ಒನ್ ಅವರ್ ಮೇಲೆ ಇಳಿಸಿದೆ ಇದೆಲ್ಲ ತರಕಾರಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಷ್ಟರಲ್ಲಿ. ನೋಡಿ ಎಷ್ಟು ವೇಸ್ಟ್ ಬಂದಿದೆ ಇಷ್ಟು ಸೊಪ್ಪಿಗೆ. ಒಂದು ವಾರಕ್ಕಾಗೋಷ್ಟು ತರಕಾರಿ ತಂದಿದ್ದೀನಿ.
ಈ ಬೆಂಗ್
ಬೆಂಗಳೂರಲ್ಲಿ ನಾವು ಹೆಚ್ಚಾಗಿ ಖರ್ಚು ಮಾಡೋದು ಅಂದರೆ ತರಕಾರಿಗೆ ಅಂತಲೇ ಹೇಳ್ಬೋದು. ನಮ್ಮ ಮನೇಲಂತೂ ಒಂದು ತಿಂಗಳಿಗೆ ಒಂದು ನಾಲ್ಕು ಸಾವಿರ ರೂಪಾಯಿ ಮೇಲೆ ತರಕಾರಿಗೆ ಇಡ್ತೀವಿ. ಏಕೆಂದರೆ ನಾವು ಆದಷ್ಟು ಮನೆಯಲ್ಲೇ ಅಡುಗೆ ಮಾಡಿ ಊಟ ಮಾಡೋಕ್ಕೆ ಇಷ್ಟಪಡ್ತೀವಿ. ಯಾವತ್ತೂ ನಾವು ಹೋಟ್ಲಿಗೆ ಹೋಗಿ ತಿಂದ ಅಭ್ಯಾಸನೇ ಇಲ್ಲ ನಮಗಂತೂ. ನಾವು ಬಂದು ಈ ಏರಿಯಾಕ್ಕೆ ಹತ್ತು ವರ್ಷ ಆಯಿತು, ನಾವು ಒಂದು ದಿನಕ್ಕೂ ಹೋಟ್ಲಿಗೆ ಹೋಗಿ ಊಟ ಮಾಡಿಲ್ಲ. ಆದಷ್ಟು ನಾನು ಮನೆಗೆ ಜಾಸ್ತಿ ತರಕಾರಿ ಸೊಪ್ಪು ತಂದು ಏನು ಬೇಕೋ ಅದು ನಾನು ಮನೆಯಲ್ಲೇ ಮಾಡ್ತೀನಿ. ಹಂಗಾಗಿ ಸ್ವಲ್ಪ ನಾವು ತರಕಾರಿ ಜಾಸ್ತಿನೇ ಬಳಸೋದು. ತುಂಬ ಕಡಿಮೆ ಹೋಟೆಲ್ಗೆ ಹೋಗೋದು. ಯಾವತ್ತೋ ಒಂದಿನ ಅಪರೂಪಕ್ಕೊಂದು ದೋಸೆನೋ ಒಂದು ಇಡ್ಲಿನ ತಿಂದಿರ್ಬೋದು ಅಪ್ಪಿ ತಪ್ಪಿ. ಅಷ್ಟು ಬಿಟ್ಟರೆ ನಾವು ಒಂದು ನಾನ್ನೂರು ಐನೂರು ರೂಪಾಯಿ ಇಕ್ಕಿ ಊಟ ಯಾವತ್ತೂ ಮಾಡಿ ಬಂದಿಲ್ಲ. ಮನೆಗೆ ಮಾತ್ರ ತರ್ತೀವಿ, ಮನೆಗೆ ಮಾಡ್ಕೊಂಡು ಊಟ ಮಾಡೋಕ್ಕೆ ಮಾತ್ರ ಜಾಸ್ತಿನೇ ತರ್ತೀವಿ ತರಕಾರಿ ಸೊಪ್ಪೆಲ್ಲನ. ನಮ್ಮ ಮನೆಯವರು ಹಾರ್ಡ್ ವರ್ಕ್ ಕೆಲಸ ಮಾಡೋದ್ರಿಂದ ನಾನು ಆದಷ್ಟು ಅವ್ರಿಗೆ ಸ್ವಲ್ಪ ಎಲ್ದಿಯಾಗಿರೋ ಫುಡ್ಡೇ ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಏನಪ್ಪ ಅಂತಂದರೆ ಇನ್ನೇನಿಲ್ಲ, ಸೊಪ್ಪು ತರಕಾರಿ ಜಾಸ್ತಿ ಹಾಕಿ ಸಾಂಬಾರು ಮಾಡೋದು, ಮುದ್ದೆ ಆ ಥರ ಮಾಡೋದಿದೆ. ಇದಕ್ಕಿಂತ ಎಲ್ದಿ ಇನ್ಯಾವುದೂ ಇಲ್ಲ ಅನಿಸುತ್ತೆ ನನ್ನ ಪ್ರಕಾರ. ಈಗ ಸೊಪ್ಪೆಲ್ಲ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿ ಮಧ್ಯಾಹ್ನ ಬೆಳಿಗ್ಗೆ ತರಕಾರಿ ಗ್ರೇವಿ ಮಾಡಿದ್ದು ಇನ್ನು ಸ್ವಲ್ಪ ಮಿಗಿಲಿದೆ. ಹಾಗಾಗಿ ಈಗ ಚಿಕ್ಟಿಕಾಯಿ ಮತ್ತು ಸಬ್ಬಕ್ಕಿ ಸೊಪ್ಪು, ಕಿರುಕ್ಸಾಲೆ ಸೊಪ್ಪು ಅದೆಲ್ಲ ಹಾಕಿ ಕುಪ್ಸೊಪ್ಪು ಥರ ಮಾಡೋಣ ಅಂತೇಳ್ಬಿಟ್ಟು ಈಗ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಮೊನ್ನೆ ಶನಿವಾರ ದಿನ ಶಾವಿಗೆ ಹೊತ್ತಿದ್ನಲ್ವ, ಅದು ಕಾಯಲ್ಲಿ ಸ್ವಲ್ಪ ಮಿಗ್ಲಿದೆ. ಈಗ ಇದನ್ನ ಚೆಲ್ಲೋಕ್ಕೋಗಲ್ಲ, ಏನು ಮಾಡೋಕ್ಕೋಗಲ್ಲ. ನಾನೇನು ಮಾಡಿದ್ನಿ ಅಂದರೆ ಸ್ವಲ್ಪ ಹೆಸ್ರು ಬೇಳೆ ಹಾಕ್ಬಿಟ್ಟು ಸ್ವಲ್ಪ ಅಕ್ಕಿ ಹಾಕಿ ಕಿಚಡಿ ಮಾಡೋಣ ಕಾಯಿಲೆ ಕರೆಕ್ಟಾಗಿ ಅಂತ ಅಂದ್ಕೊಂಡಿದ್ದೀನಿ.
ಅಡುಗೆ ಎಲ್ಲ ಮಾಡಿದೆ. ಸಾಂಬಾರು ಬಂದುಬಿಟ್ಟು ಕುಪ್ಸೊಪ್ಪು ಮಾಡಿದೆ.
ನಮ್ಮ ಪ್ರತೀಕುಗೆ ತುಂಬ ಇಷ್ಟ ಅದು ಹೆಸ್ರುಬೇಳೆ ಕಿಚಡಿ.
ಇವತ್ತಿದಕ್ಕೆ ಅಚ್ಕಾರದ ಪುಡಿ ಹಾಕಿದ್ದೆ, ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಹಂಗಾಗಿ ರೆಡ್ಡಾಗಿ ಕಾಣಿಸ್ತಾ ಇದೆ ಸಾಂಬಾರು. ಸಾಂಬಾರು ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ನಾವು ಸೊಪ್ಪು ಸಾಂಬಾರು ಮಾಡೋ ಬದಲು ಈ ಥರ ಕುಪ್ಸೊಪ್ಪು ಥರ ಮಾಡ್ಕೊಂಡು ಊಟ ಮಾಡಿದರೆ ಬೇಗನೂ ಖಾಲಿಯಾಗುತ್ತೆ, ಟೇಸ್ಟೂ ಚೆನ್ನಾಗಿರುತ್ತೆ. ಈಗ ಸಾಂಬಾರಾಗಿದೆ. ಮತ್ತು ಸ್ವಲ್ಪ ಕಾಯಲ್ಲಿ ಮಿಕ್ಕಿದೆ ಅಂತ ಹೇಳಿದ್ನಲ್ವ, ಅದಕ್ಕೆ ಇವತ್ತು ಕಿಚಡಿ ಮಾಡಿದ್ದೆ. ಇನ್ನು ಸ್ವಲ್ಪ ಆಲ್ಟ್ರೇಷನ್ ಮಾಡಿದೆ ಇದಕ್ಕೆ. ಒಣಕೊಬ್ಬರಿ ಇತ್ತು, ಅದನ್ನೇ ಮಿಕ್ಸಿಗೆ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಇದನ್ನೇ ಒಂದು ಸ್ವಲ್ಪ ಜಾಸ್ತಿ ಮಾಡಿದ್ದೆ ಕಾಯಲು. ಜಾಸ್ತಿ ಅಂದರೆ ಇಷ್ಟೇ, ಈಗ ಒಂದು ಟೈಮ್ಗೆ ಆಗೋಷ್ಟು, ಮತ್ತೆ ಮಿಗ್ಲೋ ಥರ ಮಾಡಿಲ್ಲ. ಕಿಚಡಿ ಆದರೆ ಮಾಡಿಟ್ಟಿದ್ದೀನಿ ನೋಡಿ, ಒಂದು ಸ್ವಲ್ಪನೇ ಮಾಡಿದ್ದು. ಒಂದು ನೂರು ಗ್ರಾಮ್ಗಿನ್ನ ಕಡಿಮೆನೇ ಹೆಸ್ರುಬೇಳೆ ಹಾಕಿದ್ದು, ಒಂದು ಐವತ್ತು ಗ್ರಾಮ್ ಆಗೋಷ್ಟು ಅಕ್ಕಿ ಹಾಕಿದ್ದೆ. ಒಂದು ಚಿಕ್ಕ ಬೌಲಲ್ಲಿ ಆಗಿದೆ. ಈಗ ಒಂದು ಟೈಮಿಂಗ್ ಮಾತ್ರ ಮಾಡಿದ್ನಿ, ಯಾಕಂದರೆ ಮೊನ್ನೆ ಎಲ್ಲ ಶಾವಿಗೆ ತಿಂದಿದ್ವಿ, ಹಂಗಾಗಿ ಬೇಕಿರಲಿಲ್ಲ ಅಂತೇಳ್ಬಿಟ್ಟು ಅದು ಕಾಯಲ್ಲಿ ಮಿಗ್ಲಿದೆ ಮಿಗ್ಲಿದೆ ಅಂತ ಮಾಡಿದ್ದೆ. ಮತ್ತು ಇವತ್ತು ಶ್ರಾವಣ ಸೋಮವಾರ ಅಂತ ಮಾಡಿದೆ. ಪ್ರತೀಕುಗೆ ಸ್ವಲ್ಪ ತಿನ್ನಿಸಿದ್ದೆ ಅವನಿಗೆ, ಹಂಗಾಗಿ ಸ್ವಲ್ಪ ತೊಗೊಂಡಿದ್ದೀನಿ. ಇದೀಗ ಮೂರು ಜನಕ್ಕೆ ಕರೆಕ್ಟ್ ಆಗುತ್ತೆ. ಹಾಗೆ ಇದು ಬಂದುಬಿಟ್ಟು ಬೆಳಗ್ಗೆ ಚಪಾತಿ ಮಾಡಿದ್ನಲ್ವ, ಇನ್ನೊಂದು ಸ್ವಲ್ಪ ಹಿಟ್ಟು ಮಿಗ್ಲಿತ್ತು, ಹಂಗಾಗಿ ಈಗ ಆರು ಚಪಾತಿ ಆಗಿದೆ. ಈಗ ಬಿಸಿದು ಮಾಡಿ ಇಟ್ಟಿದ್ದೀನಿ. ಕುಪ್ಸೊಪ್ಪು ಜೊತೆಗೂ ಚೆನ್ನಾಗಿರುತ್ತೆ ಚಪಾತಿ ಕಾಂಬಿನೇಷನ್ನು. ಹಾಗೆ ಬೆಳಗ್ಗೆದು ಸ್ವಲ್ಪ ಹೀರೆಕಾಯಿ ಹೆಸ್ರು ಕಾಳು ಗ್ರೇವಿ ಇತ್ತಲ್ವ, ಅದ್ರ ಜೊತೆಗೂ ಚೆನ್ನಾಗಿರುತ್ತೆ. ಆರು ಚಪಾತಿ ಮಾಡಿದ್ನಿ. ಮತ್ತು ಬೆಳಗ್ಗೆ ಸ್ವಲ್ಪ ಅನ್ನ ಸಹ ಮಾಡಿದ್ದೆ. ನಮ್ಮ ಮನೆಯವ್ರಿಗೆ ಚಪಾತಿ ದೋಸೆ ತಿಂದರೆ ಅವ್ರಿಗೆ ಸ್ವಲ್ಪ ಅನ್ನ ಇರಬೇಕು, ಹಂಗಾಗಿ ಮಾಡಿದ್ದೆ. ಹಾಗಾಗಿ ಈಗ ಅನ್ನ ಮಾಡಿಲ್ಲ, ಚಪಾತಿ ಮಾಡಿ ಕಿಚಡಿ ಮಾಡಿ ಸಾಂಬಾರು ಮಾಡೋ ಅಷ್ಟೊತ್ತಿಗೆ ಮೂರು ಗಂಟೆನೇ ಆಯಿತು. ಈಗ ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗೀತು. ತುಪ್ಪ ಸಹ ತೆಗೆದಿಟ್ಟಿದ್ದೀನಿ. ತುಪ್ಪದ ಕಾಂಬಿ ತುಪ್ಪ ತುಂಬ ಚೆನ್ನಾಗಿರುತ್ತೆ ಈ ಕಿಚಡಿಗೆ. ಶಾವಿಗೆಕಿನ್ನ ಇದು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಹೆಸ್ರು ಕಾಳು ಹಾಕಿರೋದ್ರಿಂದ, ಅಲ್ಲ ಸಾರಿ ಹೆಸ್ರು ಬೇಳೆ ಹಾಕಿರೋದ್ರಿಂದ ತುಂಬಾ ಒಳ್ಳೆಯದು ಆರೋಗ್ಯ. ಅಡುಗೆ ಕೆಲಸ ಎಲ್ಲ ಆಯಿತು ನೋಡಿ, ಇಷ್ಟು ಪಾತ್ರೆಗಳು ಬಿದ್ದಿದ್ದಾವೆ. ಟೈಮ್ ಆವಾಗಲೇ ಮೂರು ಗಂಟೆ ಆಗಿದೆ, ಇನ್ನೂ ಬಂದಿಲ್ಲ ಮಹಾತರ. ಅಷ್ಟರಲ್ಲಿ ಪಾತ್ರೆ ತೊಳೆಯೋಣ ಅಂತೇಳ್ಬಿಟ್ಟು ಪಾತ್ರೆ ತೊಳಿತೀನಿ. ಅವ್ರು ಬರೋ ಅಷ್ಟೊತ್ತಿಗೆ ಪಾತ್ರೆ ತೊಳೆದ್ರೆ ಊಟ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಪ್ರ ಪ್ರತಿಕೊಂದು ಆವಾಗಲೇ ಊಟ ಆಗಿದೆ, ಅವನದೇನು ತಿನ್ಸೋ ಕೆಲಸ ಇಲ್ಲ. ಆದರೂ ನಾವು ಊಟ ಮಾಡಬೇಕಾದ್ರೆ ಬರ್ತಾನೆ.
ಈಗ ಕಿಚಡಿ ಮಾಡಿದ್ನಲ್ಲ, ನಮ್ಮ ಕಡೆ ಏನಪ್ಪ ಅಂದರೆ ಇದನ್ನ ಬಿಲ್ಲೆ ಕಟ್ ಮಾಡ್ತಾರೆ ಸ್ಕ್ವಯರ್ ಶೇಪಾಗಿ. ನಾನು ಸ್ವಲ್ಪನೇ ಅಲ್ವಾ ಮಾಡಿದ್ದು, ಇನ್ನೇನು ಬಿಡು ಅಂತೇಳ್ಬಿಟ್ಟು ಹಾಗೇ ಒಂದು ಬೌಲ್ಗೆ ಹಾಕಿಟ್ಟಿದ್ದೆ. ಈಗ ಸ್ವಲ್ಪ ಅದನ್ನು ಕಿಚಡಿ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ತುಪ್ಪ ಹಾಕಿ ಕಾಯಲ್ಲಿ ಹಾಕ್ಕೊಂಡು ಊಟ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಹೆಸರುಬೇಳೆ ಹಾಕಿರೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಅಷ್ಟೇ ತಂಗುಳದು ತಿಂದರೆ ಸಖತ್ತಾಗಿರುತ್ತೆ ಟೇಸ್ಟ್. ಈಗ ನಾನು ಮಧ್ಯಾಹ್ನ ಮಾಡಿದ್ನಿ, ನೈಟು ಇಲ್ಲ ಬೆಳಿಗ್ಗೆ ತಿಂದರೆ ಸೂಪರಾಗಿರುತ್ತೆ ಇದು ಟೇಸ್ಟ್ ಮಾತ್ರ. ನಮ್ಮನೆಯಲ್ಲಿ ಸ್ವೀಟ್ ಆಗಲಿ ಖಾರ ಆಗಲಿ ತುಂಬ ಇಷ್ಟಪಟ್ಟು ಊಟ ಮಾಡ್ತಾರೆ. ಮಾಡಿರೋ ಅಡುಗೆ ಮಾತ್ರ ಅವರು ನನಗಿದು ಬೇಡ ಅದು ಬೇಡ ಅನ್ನಲ್ಲ. ಹಂಗಾಗಿ ನನಗೆ ಸ್ವಲ್ಪ ರಿಸ್ಕ್ ಆದರೂ ಪರವಾಗಿಲ್ಲ ಅಂತೇಳ್ಬಿಟ್ಟು ನಾನು ಆವಾಗವಾಗ ವೆರೈಟಿ ಅಡುಗೆಗಳ್ನ ಈ ಥರ ಮಾಡ್ತಾಯಿರ್ತೀನಿ.
ಈ ಥರ ಇತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.